ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಹಲೋ.
ಹಾಂ.
ಸರ್, ಇದು ಜೀತೋ ಒಂದು ಗಾಡಿ.
ಹಾಂ ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ?
ಜೀತೋ ಮಾಡಲ್ ಎರಡು ಸಾವಿರದ ಹದಿನೇಳು.
ಹದಿನೇಳು. ಓನರು?
ಓನರು ನಾಲ್ಕು ಓನರ್ ಆಗಿದೆ. ಆರ್ ಸಿ ಬುಕ್ ಹಾಕಿದ್ದೀನಲ್ಲ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ಸರ್, ಎಫ್ ಸಿ ಇನ್ಶೂರೆನ್ಸು ತೊಗೊಂಡವ್ರು ಮಾಡಿಸ್ಕೊಡ್ತೀನಿ ಅಂದರೆ ಮಾಡಿಸ್ಕೊಡ್ತೀವಿ, ಇಲ್ಲ ಮಾಡಿಸ್ಕೊಡ್ತೀವಿ. ಅವ್ರು ಮಾಡ್ಕೊತೀನಿ ಅಂದರೆ ಮರವಾಗಿ ಮಾಡಿಕೊಳ್ಳಿ, ಇಲ್ಲ ಅಂದರೆ ಮಾಡಿಸ್ಕೊಡ್ತೀನಿ.
ಹಾಂ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಇಪ್ಪತ್ನಾಲ್ಕೇನೋ ಆಗಿದೆ.
ಒಂದು ಇಪ್ಪತ್ನಾಲ್ಕು ಕೊಡೈತೆ.
ಹ್ಞೂ ಸರ್.
ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ದೀರಾ?
ಏ ಎಲ್ಲ ಮಾಡಿಸಿದ್ದೀವಿ ಸರ್. ಇಂಜಿನ್ನು, ಬ್ರೇಕು, ಪ್ರತಿಯೊಂದು ಗಾಡಿ ಮಾಡಿಸಿ ಎಫ್ ಸಿಗೆ ರನ್ನಿಂಗ್ ಮಾಡಿ ನಿಲ್ಸಿದ್ದೀನಿ.
ಹ್ಞೂ.
ಟಾಪು ಇದಿಲ್ಲ, ಟಾಪು ಸಹಿತ ಹಾಕ್ಸಿದ್ದೀನಿ.
Tyre condition?
Tyre condition fifty percent ಇದೆ ಸರ್, ನಾಲ್ಕು.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ನಮಗೆಲ್ಲ ಇಪ್ಪ ಇಲ್ಲೇ ಲೋಕಲ್ ತಿರ್ಗಾಡೋರು ನಾವು.
ಹಾಂ.
ಇಪ್ಪತ್ತೆಂಟು ಮೂವತ್ತು ಬರುತ್ತೆ.
ಲೋನು ಯಾವುದಿಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ, ಎಲ್ಲ ಕ್ಲಿಯರೆನ್ಸ್ ಇದೆ.
ಲೋನ್ ಕ್ಲಿಯರ್ ಆಯ್ತು.
ಎಫ್ ಸಿ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಎಫ್ ಸಿ ಇನ್ಶೂರೆನ್ಸ್ ಮಾಡಿಸ್ಕೊಬೇಕು.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ಗಾಡಿದು ಶಿವಮೊಗ್ಗ ಡಿಸ್ಟಿಕ್ಕು, ಇಲ್ಲೇ ಹೊಳೆ ಕೂಡ್ಲಿ ಅಂತ, ಕೂಡ್ಲಿ ಸಂಗಮೇಶ್ವರ ಇದೆಯಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಅವರೇ ಮಾಡಿಸ್ಕೊಂತಾರಂದರೆ ಒಂದು ರೈಟು, ನಾವೇ ಮಾಡಿಸ್ಕೊಡ್ಬೇಕಂದ್ರೆ ಒಂದು ರೈಟು.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ ಎಷ್ಟು ಹೇಳ್ತೀರಾ?
ಗಾಡಿ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ ಎರಡು ನಲ್ವತ್ತೈದು ಹೇಳ್ತಾ ಇದ್ದೀವಿ.
ಎರಡು ನಲವತ್ತೈದು.
ಹಾಂ.
ಡಾಕ್ಯುಮೆಂಟ್ಸ್ ಇಲ್ಲಾಂದ್ರೆ?
ಡಾಕ್ಯುಮೆಂಟ್ಸ್ ಅವರೇ ಮಾಡ್ಕೊತಾರೆ ಅಂದರೆ ನಾವು ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೊಟ್ರೆ ಒಂದು ಮೂವತ್ತೈದಾ?
ಹಾಂ, ಎರಡು ಮೂವತ್ತೈದು.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ ಎಷ್ಟು?
ಎರಡು ಮೂವತ್ತೈದು.
ಡಾಕ್ಯುಮೆಂಟ್ಸು ಮಾ ಅವರೇ ಮಾಡಿಸ್ಕೊಂಡ್ರೆ ಎರಡು ಮೂವತ್ತೈದು.
ಹ್ಞೂ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹದಿನೇಳು.
ಏಳು ಮಾಡಲು.
ಗಾಡಿ ಎಲ್ಲ ಪೂರಾ ಕೆಲಸ ಮಾಡಿ ನಿಲ್ಸಿದ್ದೀನಿ. ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.
Thank you.
Okay sir.